ಪಾಪ ಒಂದು ಸೇಲ್ಸ್ ಗರ್ಲ್ ಅಂತೆ Priya ಅಂತ, ಸೇಲ್ಸ್ ಎಕ್ಸಿಕ್ಯೂಟಿವು, ಇಪ್ಪತ್ತು ವರ್ಷದ ಹುಡುಗಿ ಆ ಬಿಲ್ಡಿಂಗ್ ಒಳಗಡೆ ಸಿಕ್ಕಾಕೊಂಡು ಸುಟ್ಟು ಕರಕಲಾಗಿ ತೀರೋಗ್ಬಿಟ್ಟಿದ್ದಾಳೆ. ಗಂಗಾಧರ್ ಅಂತ ಅವ್ರು ಮಾತಾಡ್ತಿದ್ದಾರೆ, ಕೇಳಿಸ್ಕೊಬೇಕು ನೀವು. ಈ ಟೈಮಲ್ಲಿ ಪ್ರಿಯಾದು ವರ್ಕ್ ಪ್ರೋಗ್ರೆಸ್ ಬಗ್ಗೆ ಮಾತಾಡ್ತಿದ್ದಾಳೆ. ಪಾಪ ಆ ಹುಡುಗಿ ತೀರೋಗಿದ್ದಾಳೆ ಒಳಗಡೆನೆ ಸುಟ್ಟು ಕರಕಲಾಗಿ. ಇವರು ಒಂದು news channel, professional news channel. ಇಲ್ಲಿ ಎಲ್ಲ ಓದಿರೋರನ್ನೇ ತಗೊಳ್ಳೋದು, ಅವರು ಎಲ್ಲ ಬೇರೆ ಚಾನಲಲ್ಲಿ ವಿತ್ ಎಕ್ಸ್ಪೀರಿಯನ್ಸ್ ಬರೋರನ್ನ ತಗೊತಾರೆ. ಇವ್ರು ಕರೆಕ್ಟಾಗಿ ಎಥಿಕಲ್ ಜರ್ನಲಿಸಮ್ ಅನ್ನೋದು ಫಾಲೋ ಮಾಡೋಂಗಿದ್ರೆ ಈಗ ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು, Priya ಅನ್ನೋ ಹುಡುಗಿಗೆ.
ಮತ್ತೆ ಆ ಯುವತಿ ಯಾರು, ಎಲ್ಲಿದ್ರು, ಮತ್ತೆ ಇಲ್ಲಿಗೆ ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ರು, ಮತ್ತೆ ಅವರ ವರ್ಕ್ ಪ್ರೋಗ್ರೆಸ್ ಯಾವ ರೀತಿ ಅಂತ ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತ ಗೊತ್ತಾಗಿದೆ Priya ಅಂತ ಹೇಳಿ. ಅವರ ವರ್ಕ್ ಪ್ರೋಗ್ರೆಸ್ ಯಾವ ರೀತಿ ಅಂತ ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತ ಗೊತ್ತಾಗಿದೆ Priya ಅಂತ ಹೇಳಿ. ಮತ್ತೆ ಅವರ ವರ್ಕ್ ಪ್ರೋಗ್ರೆಸ್ ಯಾವ ರೀತಿ ಅಂತ ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತ ಗೊತ್ತಾಗಿದೆ Priya ಅಂತ ಹೇಳಿ.
ಇವ್ರು ಮಾಡೋದೇನೋ, ರೇಣುಕಾಸ್ವಾಮಿ ಹೆಂಡತಿ ಗೌರ್ಮೆಂಟ್ ಕೆಲಸ, ಕೆಟ್ಟ ಕೆಟ್ಟದಾಗಿ ಕಂಡವ್ರ ಹೆಣ್ಮಕ್ಳಿಗೆ ಮೆಸೇಜ್ ಬರೆಯೋರಿಗೆ ಕೆಟ್ಟ ಕೆಲಸ, ಅವ್ರಿಗೆಲ್ಲ ಕೊಡಿಸ್ಬೇಕಾಗಿರೋದು, ಈ ಹುಡುಗಿಗೆ ಕೊಡಿಸ್ಬೇಕಾಗಿರೋದು ನ್ಯಾಯ. ಚಾನಲ್ಲು ಲೈವ್ ನೋಡಬೇಕಾಗಿದ್ದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ರೋಡ್ ರಾಜಾಜಿನಗರಲ್ಲಿ ಒಂದು Ola electric scooter sale showroom ಬೆಂಕಿಗೆ ಫೈರ್ ಕ್ಯಾಚ್ ಆಗಿ ಮೋಸ್ಟ್ಲಿ ಸ್ಕೂಟರ್ ಬ್ಯಾಟ್ರಿ ಚಾರ್ಜಿಂಗ್ ಪಾಯಿಂಟಲ್ಲಿ ಇತ್ತು ಏನೋ ಗೊತ್ತಿಲ್ಲ ಸರಿಯಾಗಿ ಡೀಟೇಲ್ಸು. ಪೂರ್ತಿ ಬಿಲ್ಡಿಂಗ್ ಒತ್ತು ಉರಿತಾ ಇದೆ. ಪಾಪ ಒಂದು ಸೇಲ್ಸ್ ಗರ್ಲ್ ಅಂತೆ Priya ಅಂತ, ಸೇಲ್ಸ್ ಎಕ್ಸಿಕ್ಯೂಟಿವು, ಇಪ್ಪತ್ತು ವರ್ಷದ ಹುಡುಗಿ ಆ ಬಿಲ್ಡಿಂಗ್ ಒಳಗಡೆ ಸಿಕ್ಕಾಕೊಂಡು ಸುಟ್ಟು ಕರಕಲಾಗಿ ತೀರೋಗ್ಬಿಟ್ಟಿದ್ದಾಳೆ. ಯಾರೂ ಹೋಗೋಕ್ಕೂ ಆಗಲಿಲ್ಲ, ಸೇವ್ ಮಾಡಲಿಕ್ಕೂ ಆಗಲಿಲ್ಲ, ಏನೂ ಗೊತ್ತಿಲ್ಲ ಆಯಿತಾ. ಈ ನ್ಯೂಸ್ ಏಯ್ಟೀನ್ ರಿಪೋರ್ಟರು ಗಂಗಾಧರ್ ಅಂತ ಅವ್ರು ಮಾತಾಡ್ತಿದ್ದಾರೆ, ಕೇಳಿಸ್ಕೊಬೇಕು ನೀವು. ಈ ಟೈಮಲ್ಲಿ ಪ್ರಿಯಾದು ವರ್ಕ್ ಪ್ರೋಗ್ರೆಸ್ ಬಗ್ಗೆ ಮಾತಾಡ್ತಿದ್ದಾಳೆ. ಪಾಪ ಆ ಹುಡುಗಿ ತೀರೋಗಿದ್ದಾಳೆ ಒಳಗಡೆನೆ ಸುಟ್ಟು ಕರಕಲಾಗಿ. ಇವರು ಒಂದು news channel, professional news channel. ಇಲ್ಲಿ ಎಲ್ಲ ಓದಿರೋರನ್ನೇ ತಗೊಳ್ಳೋದು, ಅವರು ಎಲ್ಲ ಬೇರೆ ಚಾನಲಲ್ಲಿ ವಿತ್ ಎಕ್ಸ್ಪೀರಿಯನ್ಸ್ ಬರೋರನ್ನ ತಗೊತಾರೆ, ಇಲ್ಲ ಅಂದರೆ ಟ್ರೈನ್ಡ್ ಜರ್ನಲಿಸ್ಟ್ಗಳನ್ನ ಕೆಲ್ಸಕ್ಕೆ ತಗೊತಾರೆ. ಈ ಟೈಮಲ್ಲಿ ಆ ಪಾಪ ಆ ಮಗು, ಇಪ್ಪತ್ತು ವರ್ಷದ ಹೆಣ್ಣು ಮಗು ತೀರೋಗಿದ್ದಾಳೆ ಒಳಗಡೆ, ಇನ್ನೂ ಬೆಂಕಿ ಒತ್ತು ಉರಿತಾನೇ ಇದೆ. ಆ ಟೈಮಲ್ಲಿ ಹೇಳ್ತಾರೆ ಅವ್ರ ವರ್ಕ್ ಪ್ರೋಗ್ರೆಸ್ಸು ಏನು ಅಂತ ಗೊತ್ತಾಗಿಲ್ಲ ಅಂತ.
ಇವರು ಇಂಥ ತಪ್ಪುಗಳು ಮಾತಾಡಿಬಿಟ್ಟು ಅದನ್ನು ನಾವೆಲ್ಲ ಇಗ್ನೋರ್ ಮಾಡಿಬಿಡ್ಬೇಕು. Darshan ಅವರು ಅವರೇ ಹೇಳಿದ್ದಾರೆ, ನಾನು ಟೆಂತು ಜಸ್ಟ್ ಪಾಸ್ ಕಣ್ರಯ್ಯ, ಡಿಪ್ಲೊಮೊಗೆ ಸೇರಿದ್ದೆ, ನಮ್ಮ ತಂದೆ ಸೇರು ಅಂದರು, ನಾನು ಓದಲಿಲ್ಲ, ಬಿಟ್ಟೆ, ಹಾಲು ಮಾರ್ತಾಯಿದ್ದೆ. ಅದಾದಮೇಲೆ ನೀನಾಸಂಗೆ ಹೋಗಿ ಆ್ಯಕ್ಟಿಂಗ್ ಸ್ಕೂಲ್ ಸೇರಿ ಆ್ಯಕ್ಟಿಂಗ್ ಕಲಿತೆ, ಬಂದು ಲೈಟ್ ಬಾಯ್ ಆಗಿ ಶುರು ಹಚ್ಕೊಂಡೆ. ಆಮೇಲೆ ವಾಯ್ಸ್ ಓವರ್ ಆರ್ಟಿಸ್ಟ್ ಆದೆ. ಏನೋ ಅವ್ರು ಕಷ್ಟಪಟ್ಟರು, ಅವ್ರ ಅದೃಷ್ಟ, ಅವರು ಬೆಳೆದು ಬಾಕ್ಸ್ ಆಫೀಸ್ ಸುಲ್ತಾನ್ ಆದರು. ಅವ್ರ ಒಳ್ಳೆತನ, ಅವ್ರ ಹೆಲ್ಪಿಂಗ್ ನೇಚರು, ಅವರೊಂದು ಒಳ್ಳೆ ಆ್ಯಕ್ಟಿಂಗು ಎಲ್ಲ ಸೇರಿ ಅವ್ರಿಗೆ ಫ್ಯಾನ್ಸು ಬಿಲ್ಡ್ ಆದರು. ಗೊತ್ತಿದ್ದೋ ಗೊತ್ತಿಲ್ದಿರೇನೋ ಏನೋ ಒಂದೆರಡು ಮಾತಂದರು ಅಂತ ಇರೋ Media ಮ ಹೌಸಸ್ಸು, ನ್ಯೂಸ್ ಚಾನೆಲ್ಗಳೆಲ್ಲ ಗ್ಯಾಂಗಪ್ ಆಗಿ ಇಪ್ಪತ್ನಾಲ್ಕು ಗಂಟೆ ಅವರನ್ನೇ ಟಾರ್ಗೆಟು. ಅವರೇ ಹೇಳೋರೆ, ನಾನು ಸರಿಯಾಗಿ ಓದಿಲ್ಲ ಕಣ್ರಯ್ಯ, ಹೆಂಗೋ ನಾನು ಬದುಕ್ತಾ ಇದ್ದೀನಿ, ಹೆಂಗೋ ಒಂದಷ್ಟು ಕಲೆ ಗೊತ್ತಿದೆ, ಆ್ಯಕ್ಟ್ ಮಾಡಿಬಿಟ್ಟು ನನ್ನ ಲೈಫ್ ನಾನು ನೋಡ್ಕೊತೀನಿ ಅಂತ. ಇವರು ಓದಿರೋರು ಪಾಪ ಆ ಇಪ್ಪತ್ತು ವರ್ಷದ ಹೆಣ್ಮಗು ಸೇಲ್ಸ್ ಎಕ್ಸಿಕ್ಯೂಟಿವು ಸುಟ್ಟು ಕರಕಲ ಹೋಗಿದ್ದಾರೆ. ಆ ಟೈಮಲ್ಲಿ ಅವಳ ವರ್ಕ್ ಪ್ರೋಗ್ರೆಸ್ ಬಗ್ಗೆ ಮಾತಾಡೋದು ಬಿಟ್ಟು ಅವ್ರ ಫ್ಯಾಮ್ಲಿಗೆ ಈ ಹುಡುಗಿದು ಸಂಬಳ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು, ಅವರು ಫ್ಯಾಮ್ಲಿಗೆ ಈ ಹುಡುಗಿ ಒಂದು ಆಧಾರ ಸ್ತಂಭನ, ಅವ್ರ ತಂದೆ ತಾಯಿಗೆ ಈ ಹುಡುಗಿ ಗೌರ್ಮೆಂಟಿಂದ ಏನು ಕೊಡಿಸ್ಬೇಕು ಕಾಂಪನ್ಸೇಷನ್ನು, ಏನು ಮಾಡಬೇಕು, ಅವ್ರು ಎಮೋಷ್ನಲ್ ಈಗ ಹೆಂಗಿರ್ತಾರೆ ಅವರಪ್ಪ ಅಮ್ಮಂದರು, ಅದ್ರ ಬಗ್ಗೆ ಮಾತಾಡಬೇಕಲ್ವಾ. ಆ ಮಗು ಒಂದು ಹದಿನೈದು ಸಾವಿರನೋ ಹದಿನಾರು ಸಾವಿರನೋ ಸಂಬಳ ತೊಗೊಂಡು ಹೋಗ್ತಾಯಿದ್ಲು ಅಂದ್ಕೊಳ್ಳಿ. ಆದ್ದರಿಂದ ತಿಂಗಳಿಗೆ ಒಂದು ಮನೆಗೆ ಊಟಕ್ಕಾದರೂ ಆಗ್ತಾಯಿತ್ತಾ? ಈಗ ಆ ಹುಡುಗಿಗೆ ಹಿಂಗಾಗಿದೆ, ಗೌರ್ಮೆಂಟ್ ಹತ್ರ ಮಾತಾಡಿ ಅವ್ರಿಗೊಂದು ಕಾಂಪನ್ಸೇಷನ್ ಕೊಡ್ಸೋಣ, ಇನ್ಯಾರಿಗೂ ಬೇರೆಯವ್ರಿಗೆ ಈ ಥರ ಆಗದೆ ಇರೋ ಥರ ಮಾಡೋಣ. Ola electric scooter always lime ಲೈಟಲ್ಲಿರೋದು ಬರೀ ಈ ಇಶ್ಯೂಸಿಂದ, ಯಾವಾಗಲೂ ಇವ್ರದ್ದು ಇದೇ ಆಗ್ತಾಯಿದೆ. ಇದರಿಂದ ಜನರು ಪರ್ಚೇಸ್ ಮಾಡೋರಿಗೆಲ್ಲ ಮೋಸ ಆಗಿದೆ, ಎಷ್ಟು ಇಶ್ಯೂಸ್ ಇದೆ. ಇದ್ರ ಬಗ್ಗೆ ಮಾತಾಡಿ ಜನರಿಗೆ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಓಲಾ ಸ್ಕೂಟ್ರ್ ತೊಗೊಂಡು ಈಗೆಲ್ಲ ಆಗ್ತಾಯಿದೆ, ಇದ್ರ ಬಗ್ಗೆ ಮಾತಾಡಿ ಒಂದು ಜಸ್ಟಿಸ್ ಕೊಡ್ಸೋಣ ಅನ್ನೋದು ನ್ಯೂಸ್ ಚಾನೆಲ್ಗಳು ಮಾಡಬೇಕಾಗಿರೋ ಕೆಲಸ. ಅದು ಬಿಟ್ಟು ಬಿಟ್ಟು ಈ ಟೈಮಲ್ಲಿ ಆ ರಿಪೋರ್ಟರ್ ಗಂಗಾಧರಂತೆ ಆ ಸೇಲ್ಸ್ ಎಕ್ಸಿಕ್ಯೂಟಿವ್ ಪ್ರಿಯಾದು ವರ್ಕ್ ಪ್ರೋಗ್ರೆಸ್ ಬಗ್ಗೆ ಮಾತಾಡಿದ್ದಾರೆ.
ಇವ್ರುಗಳು ಏನು ಬೇಕಿದ್ರೂ ಮಾತಾಡ್ಬೋದು, ಏನು ತಪ್ಪು ಮಾಡಿದ್ರು ಅವ್ರಿಗೆ ಕ್ಷಮೆ. Darshan ಅವರು ಗೊತ್ತಿದ್ದೋ ಗೊತ್ತಿಲ್ದ್ರೇನೋ ಏನೋ ಒಂದೆರಡು ಮಾತಾಡಿಬಿಟ್ರೆ ಎಲ್ಲರೂ ಗ್ಯಾಂಗಪ್ ಆಗಿಬಿಟ್ಟು ಎಲ್ಲರೂ ಗ್ಯಾಂಗಪ್ ಆಗಿಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅವ್ರನ್ನೇ ಇಟ್ಕೊಂಡು, ಅವ್ರ ಹತ್ರ ಪ್ರೂಫೇ ಇಲ್ಲ ಕರೆಕ್ಟಾಗಿ, ಇವ್ರು ಮಾಡಿದ್ರಾ ಮಾಡಿಲ್ವಾ, ಆ ಪ್ರೂಫು ಅವ್ರು ಅವ್ರು ಟಿ ವಿಗಳಲ್ಲಿ ತೋರಿಸಿರೋದು ಎಷ್ಟು ಸತ್ಯ ಎಷ್ಟು ಸುಳ್ಳು ನಮಗೇನೂ ಗೊತ್ತಿಲ್ಲ. ಅಲ್ಲೇ ಇವರೇ ಅಲ್ಲೇ ಇದ್ದು ಏನೇನು ಮಾಡಿದ್ರು, ಯಾರ್ಯಾರು ಏನೇನು ಮಾತಾಡಿದ್ರು, ಯಾರು ಯಾರಿಗೆ ಏನು ಮೆಸೇಜ್ ಮಾಡಿದ್ರು ಎಲ್ಲ ಇವರೇ ಮಾತಾಡಿಬಿಟ್ರು. ಏನೋ ಇವರು ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಂಗೆ. ಆಯಿತು, ಆಗಿದೆ, ನೀವು ಎಷ್ಟು ನ್ಯೂಸ್ ರಿಪೋರ್ಟ್ ಮಾಡಬೇಕೋ ಅಷ್ಟು ಮಾಡಿ, ಮಿಕ್ಕಿದ್ದು ಪೊಲೀಸರವರೇ, ಕೋರ್ಟ್ ಇದೆ, ಚಾರ್ಜ್ ಶೀಟ್ ಇದೆ. ಚಾರ್ಜ್ ಶೀಟು ಇವ್ರು ತೊಗೊಂಬಂದು ಓದಾಕ್ಬಿಟ್ರು ನ್ಯೂಸ್ ಚಾನೆಲ್ಗಳಲ್ಲಿ. ಇವ್ರು ಕರೆಕ್ಟಾಗಿ ಎಥಿಕಲ್ ಜರ್ನಲಿಸಮ್ ಅನ್ನೋದು ಫಾಲೋ ಮಾಡೋಂಗಿದ್ರೆ ಈಗ ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು, Priya ಅನ್ನೋ ಹುಡುಗಿಗೆ ಕೂತು ಕಾಂಪನ್ಸೇಷನ್ ಕೊಡಿಸ್ಬೇಕು. ಎಜುಕೇಟೆಡ್ಸ್ ಅಲ್ವಾ? Ola electric scooter founder ಏನಾದರೂ ಮಾತಾಡಿದ ತಕ್ಷಣ ಎಷ್ಟು ಕೋಪ ಬರುತ್ತೆ ಪುಣ್ಯಾತ್ಮನಿಗೆ. ಇದು ಇಪ್ಪತ್ತು ವರ್ಷದ ಹೆಣ್ಮಗು ಒಂದು, ಅವ್ರ ಅಪ್ಪ ಅಮ್ಮ ಅದೆಷ್ಟು ಕನಸು ಕಂಡಿದ್ರೋ ಏನೋ, ಇಲ್ಲ ಆ ಹುಡುಗಿಗೆ ಈ ಕೆಲಸ ಎಷ್ಟು ಅನಿವಾರ್ಯ ಆಗಿತ್ತೋ ಏನೋ, ನಮಗೇನೂ ಗೊತ್ತಿಲ್ಲ. ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಲ್ವಾ? ಟಿ ವಿ ಚಾನೆಲ್ಗಳು ಇಷ್ಟು ಮಾತಾಡೋರು ಅಲ್ಲಿ ಕೂತ್ಕೊಂಡು ಆ ಹುಡುಗಿದು ವರ್ಕ್ದು ಪ್ರೋಗ್ರೆಸ್ ರಿಪೋರ್ಟ್ ಅಂತೆ. ಇವರು ಎಥಿಕಲ್ ಜರ್ನಲಿಸಮ್ಮಾ, ಇವರು ಎಜುಕೇಟೆಡ್ಸಾ? ಎಜುಕೇಟೆಡ್ಸ್ ಹಿಂಗೆ ಮಾತಾಡ್ತಾರಾ? ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಿರಲ್ವ ಎಜುಕೇಟೆಡ್ಸ್ಗೆ? ಅನ್ಎಜುಕೇಟೆಡ್ಸ್ಗೆ ಗೊತ್ತಿರಲ್ಲಪ್ಪ ಪಾಪ. ಮಾಡೋದೇನೋ ರೇಣುಕಾಸ್ವಾಮಿ ಹೆಂಡ್ತಿ ಗೌರ್ಮೆಂಟ್ ಕೆಲಸ, ಕೆಟ್ಟ ಕೆಟ್ಟದಾಗಿ ಕಂಡವ್ರ ಹೆಣ್ಮಕ್ಳಿಗೆ ಮೆಸೇಜ್ ಬರೆಯೋರಿಗೆ ಕೆಟ್ಟ ಕೆಲಸ, ಅವ್ರಿಗೆಲ್ಲ ಕೊಡಿಸ್ಬೇಕಾಗಿರೋದು, ಈ ಹುಡುಗಿಗೆ ಕೊಡಿಸ್ಬೇಕಾಗಿರೋದು ನ್ಯಾಯ. ಇವತ್ತು ಪಾಪ ಕೆಲಸಕ್ಕೆ ಅಂತ ಬಂದು ಆ ಹುಡುಗಿ ಸುಟ್ಟೋಗಿದ್ದಾಳಲ್ಲ, ಈ ಹುಡುಗಿಗೆ ಕೊಡಿಸ್ಬೇಕಾಗಿರೋದು ನ್ಯಾಯ ಕರೆಕ್ಟಾಗಿ, ಈ ಹುಡುಗಿಗೆ ಸಿಗಬೇಕಾಗಿರೋದು ನ್ಯಾಯ, ರೇಣುಕಾಸ್ವಾಮಿ ಹೆಂಡ್ತಿಗಲ್ಲ. ರೇಣುಕಾಸ್ವಾಮಿ ಹೆಂಗೆ ನಡ್ಕೊಂಡನಲ್ಲ, ಪವಿತ್ರ ಗೌಡ ಒಬ್ರಿಗೆ ಮೆಸೇಜ್ ಮಾಡಿಲ್ಲ, ಕಂಡು ಕಂಡವ್ರಿಗೆಲ್ಲ ಮೆಸೇಜ್ ಮಾಡವನೆ. ಹಾಂ, ಅವನ ಹೆಂಡ್ತಿ ಗೌರ್ಮೆಂಟ್ ಕೆಲಸ, ಅವನ ಹೆಂಡ್ತಿಗೆ ನ್ಯಾಯ, ಅವನ ಹೆಂಡ್ತಿನ ಸಿ ಎಮ್ ಹತ್ರ ಮೀಟಿಂಗು. ಈ ಹುಡುಗಿಗೆ ಕೊಡಿಸಿ ನ್ಯಾಯ Media ಹೌಸಸ್ಸು. ಯಾಕೆಂದರೆ ಆ ಹುಡುಗಿ ಮರ್ಯಾದೆಗೆ ದುಡ್ಡು ತಿನ್ನೋದಕ್ಕೆ ಬಂದಿದ್ದಿದ್ದು ಅಲ್ಲಿಗೆ, ಬಿಟ್ಟಿ ಶೋಕಿ ಮಾಡೋಕ್ಕೆ ಬಂದಿರಲಿಲ್ಲ, ದುಡ್ದು ತಿನ್ನೋಕ್ಕೆ ಬಂದಿದ್ದಿದ್ದು ಹುಡುಗಿ ಆ ಹುಡುಗಿ. ಆ ಹುಡುಗಿ ಇವತ್ತು ಸುಟ್ಟೋಗಿದ್ದಾಳೆ. ಆಗುತ್ತಾ ನಿಮ್ಗಳ ಕೈಯಲ್ಲಿ ಈ ಹುಡುಗಿಗೆ ನ್ಯಾಯ ಕೊಡ್ಸೋಕ್ಕೆ? ಕೊಡಿಸಿ ತೋರಿಸಿ.